ಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡಿರಲಿಲ್ಲ ಅಂತಂದರೆ, ಅವರ ಅವತಾರವಾಗಿರಲಿಲ್ಲ ಅಂತಂದರೆ ಇವತ್ತಿನ ದಿವಸ ಎಲ್ಲೂ ಸಹ ಈ ರೀತಿಯಾದಂತಹ ಒಂದು ಧಾರ್ಮಿಕವಾದ ವಾತಾವರಣವನ್ನಾಗಲಿ, ಧರ್ಮಾಚರಣೆಯನ್ನು ಮಾಡುವುದರ ಮೂಲಕ ಶ್ರೇಯಸ್ಸನ್ನಾಗಲಿ ನಾವು ಯಾರೂ ಸಹ ಪಡೆಯಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಅವರ ಅವತಾರವಾಗಿರುವುದರಿಂದ ಇವತ್ತಿನ ದಿವಸ ಇಷ್ಟಾದರೂ ಈ ಒಂದು ಧರ್ಮವನ್ನು ನಾವು ನೋಡುವುದಕ್ಕೆ ಸಾಧ್ಯವಾಗ್ತಾ ಇದೆ, ಆಚರಣೆ ಮಾಡಲಿಕ್ಕೂ ಸಹ ಸಾಧ್ಯವಾಗ್ತಾ ಇದೆ. ಆದ್ದರಿಂದ ಇದನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ತಿಳ್ಕೊಂಡು ಈ ಧರ್ಮ ಮಾರ್ಗವನ್ನು ಅನುಷ್ಠಾನ ಮಾಡಬೇಕು. ಮಕ್ಕಳಿಗೂ ಸಹ ವಿಶೇಷವಾಗಿ ಈ ಒಂದು ಮಾರ್ಗದ ಮಹತ್ವವನ್ನು ಉಪದೇಶ ಮಾಡಬೇಕು. ಮೊದಲು ನಾವು ತಿಳ್ಕೊಳ್ಳಬೇಕು, ಮೊದಲು ದೊಡ್ಡವರು ಚೆನ್ನಾಗಿ ಇದರ ಬಗ್ಗೆ ತಿಳ್ಕೊಳ್ಳಬೇಕು. ಇನ್ನು ಈಗ ಸಾಮಾನ್ಯವಾಗಿ ಹೇಗಿದೆ ಅಂತಂದರೆ ಪರಿಸ್ಥಿತಿ, ತುಂಬ ಕಡಿಮೆ ಜನ ಇದ್ದಾರೆ ಇದರ ಬಗ್ಗೆ ದೃಢವಾದಂತಹ ಒಂದು ತಿಳುವಳಿಕೆ ಹೊಂದಿದವರು ತುಂಬ ಕಡಿಮೆ ಜನ ಇದ್ದಾರೆ. ಹೆಚ್ಚು ಜನ ಯಾವ ಥರದವರಿದ್ದಾರೆ ಅಂತ ಕೇಳಿದರೆ, ಅವನಿಗೆ ಸಾಮಾನ್ಯವಾಗಿ ಧರ್ಮದ ಬಗ್ಗೆ ಗೊತ್ತಿದೆ, ಆದರೆ ಇನ್ನೊಬ್ಬ ಯಾವನಾದರೂ ಬಂದುಬಿಟ್ಟು ಇದಕ್ಕೆ ವಿರುದ್ಧವಾಗಿ ಏನಾದರೂ ಬಾಯಿಗೆ ಬಂದ ಹಾಗೆ ಮಾತಾಡಿದರೆ ಅವನು ಹೇಳ್ತಿರೋದು ಬಹುಶಃ ಸರಿಯೇನೋ ಅಂತ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಅಂದರೆ ಇವನ ತಿಳುವಳಿಕೆ ಆ ರೀತಿಯಾಗಿ ದುರ್ಬಲವಾಗಿದೆ. ಯಾರು ಬೇಕಾದರೂ ಬಂದು ಅಲ್ಲಾಡಿಸ್ಬೋದು ಇದನ್ನು. ಒಂದು ಕಂಬ ದೃಢವಾಗಿ ನೆಡಬೇಕು, ನೆಟ್ಟಾಗ ಮಾತ್ರ ಅದನ್ನು ಯಾರೂ ಅಲ್ಲಾಡಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಆಗುತ್ತೆ. ಅದರ ಮೇಲೆ ಎಷ್ಟು ಭಾರವನ್ನು ಬೇಕಾದರೂ ಇಟ್ಟರು ಅದು ತಡ್ಕೊಳ್ಳುತ್ತೆ.